ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗ್ಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗ್ಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ಯಾವ ಕಾಂಗ್ರೆಸ್ ಮುಖಂಡರು ಅದು ಮಾಡಿಲ್ಲ. ಇದು ಕೆಲವರು ಕಿಡಿಗೇಡಿಗಳನ್ನ ಇದನ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಕೆ ಎಸ್ ಸಿ ವ್ಯಾಲ್ಯೂ ನಮ್ಮ ಕೋಲಾರ ಜಿಲ್ಲೆಗೆ ಬರ್ಬೇಕಂದ್ರೆ ಮೊದಲನೇ ಕಾರಣ KH MUNIYAPPA ಅವರು ಮತ್ತು ಡಿ ಕೆ ರವಿ ಅವರು, ಅಂದಿನ ಜಿಲ್ಲಾಧಿಕಾರಿ ಡಿ ಕೆ ರವಿ ಅವರು. ಅವ್ರು ಫಸ್ಟ್ ಇದನ್ನ ತಗೊಂಡ್ರು KH MUNIYAPPA ಅವರು. ಅವ್ರ ಜೊತೆಯಲ್ಲಿ ಡಿ ಕೆ ರವಿ ಅವರು ಕೈ ಜೋಡಿಸ್ರು. ಅದಾದ್ಮೇಲೆ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಸೇರಿದ್ರು. ಇದೆಲ್ಲ ಆದ್ಮೇಲೆ ಮಾನ್ಯ ಮಂತ್ರಿಗಳಾದ ರಮೇಶ್ ಕುಮಾರ್ ಅವರು ಜಿಲ್ಲಾ ಮಂತ್ರಿ ಆದ್ಮೇಲೆ ಅವರು ಅದನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅದನ್ನ ಬೇಗ ಬೇಗ ಮಾಡೋದ್ರಲ್ಲಿ ಯಶಸ್ವಿ. ಕೋಲಾರಲ್ಲಿ ನಮ್ಗೆ ನಾಯಕತ್ವ ಇದೆ, ಎಲ್ಲಾ ಬೂತ್ಗಳಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ. ಮುಲ್ಬಾಗಲ್ಲೂ ನಮ್ಗೆ ಎಲ್ಲಾ ಬೂತ್ಗಳಲ್ಲೂ ಕಾರ್ಯಕರ್ತರಿದ್ದಾರೆ, ಎಲ್ಲೂ ನಾವು ವೀಕ್ ಇಲ್ಲ. ಕ್ಷೇತ್ರದಲ್ಲಿ ಈ ಸರ್ತಿ ನಮ್ಗೆ ರಾಹುಲ್ ಗಾಂಧಿ ಹಳೆಯನೇ ಇರೋದು. ಯಾಕಂದ್ರೆ ಮೋದಿನ ಈ ಐದು ವರ್ಷದಲ್ಲಿ ಜನ ನೋಡಿದ್ದಾರೆ. ಮೋದಿ ಅವರು ಮಾಡಿರೋ ಕೆಲಸಗಳು, ಆಶ್ವಾಸನೆಗಳು ಒಂದೂ ಅವರು ನೆರವೇರಿಸಿಲ್ಲ. ಒಂದ್ ಹೇಳ್ತೀನಿ, ಇವತ್ತು ಯುವಕರಿಗೆ ನಾನು ಉದ್ಯೋಗ ಕಲ್ಪಿಸ್ತೀನಿ ಅಂತ ಹೇಳಿದ್ರು, ಅದರಲ್ಲಿ ವಿಫಲವಾಗಿದ್ದಾರೆ. ನಾವು ಬ್ಲ್ಯಾಕ್ ಮನಿಯಿಂದ ಫಾರಿನ್ ಅಲ್ಲಿ ಏನಿದೆ ಅದನ್ನ ತಗೊಂಬರ್ತೀನಿ ಅಂತ ಹೇಳಿದ್ರು, ಅದನ್ನ ತಗೊಂಬಂದು ಇಲ್ಲಿ ಒಂದು ಬಿ ಪಿ ಎಲ್ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರು, ಒಂದು ರೂಪಾಯಿ ಹಾಕೋಕ್ಕಾಗಿಲ್ಲ ಅವ್ರಿಗೆ. ಮತ್ತು ಡಿಮಾನಿಟೈಸೇಷನ್ ಮಾಡಿರೋದ್ರಲ್ಲೂ ಅವರು ವಿಫಲರಾಗಿದ್ದಾರೆ. ಈ ಜಿ ಎಸ್ ಟಿ ತಗೊಂಬಂದು ಜನರ ಮೇಲೆ, ಬಿಸ್ನೆಸ್ ಪೀಪಲ್ ಮೇಲೆ ಒಂದು ಹೊರೆಯನ್ನ ಹಾಕಿದ್ದಾರೆ. ಆದ್ರಿಂದ ಇವಾಗ ಎಲ್ಲೂ ಮೋದಿ ಅವರ ವೇವಿಲ್ಲ. ನೀವು ನೋಡಿರ್ಬೇಕು, ಮೊನ್ನೆ ಲಾಸ್ಟ್ ನಡೆದ ಮೂರು ಅಸೆಂಬ್ಲಿ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಜಯಬೇರಿ ಆಗಿದೆ.
ಕೆ ಎಚ್ ನಾಲ್ಕು ಸಾಧನೆ ಹೇಳಿ ಸರ್ ಜಿಲ್ಲೆಗೆ.
KH MUNIYAPPA ಅವರು ಇವತ್ತು ಏನು ಹೈವೇಸ್ ಆದ್ಮೇಲೆ, ಹೈವೇಸ್ ಅವರ ಕೊಡುಗೆ, ಹೈವೇಸ್ ಆದ್ಮೇಲೆ ನಮ್ಮ ಜಿಲ್ಲೆಗೆ ವೇಮಗಲ್ ಇರ್ಬೋದು ಮತ್ತು ನರಸಾಪುರ ಅಲ್ಲಿ ಇಂಡಸ್ಟ್ರಿ ಏರಿಯಾ ಬರ್ಬೇಕಂದ್ರೆ ಅದು KH MUNIYAPPA ಅವರ ಸಾಧನೆ. ಯಾವತ್ತು ಒಂದು ಸುಸಜ್ಜಿತವಾದ ರಸ್ತೆಗಳು ಮಾಡ್ತಾರೋ ಆವತ್ತು ಹೊರಗಡೆಯಿಂದ ಮಲ್ಟಿನ್ಯಾಷನಲ್ ಕಂಪನೀಸ್ ಇವತ್ತು ನಮ್ಮ ಜಿಲ್ಲೆಗೆ ಬಂದಿದೆ ಅಂದ್ರೆ ಅದು KH MUNIYAPPA ಅವರ ಕೊಡುಗೆ. ಮತ್ತು ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ರೈಲ್ವೆ ಮಂತ್ರಿ ಇದ್ದಾಗ ಒಂದು ಇಜ್ಜತ್ ಪಾಸ್ ಅನ್ನ ಇಶ್ಯೂ ಮಾಡಿದ್ರು. ಇಪ್ಪತ್ತೈದು ರೂಪಾಯಿಗೆ ಒಂದು ಬಿ ಪಿ ಎಲ್ ಕುಟುಂಬದ ಒಂದು ಸದಸ್ಯನಿಗೆ ಒಂದು ನೂರು ಕಿಲೋಮೀಟರ್ ಒಳಗಡೆ ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಂದ್ರೆ ಒಂದು ಇಜ್ಜತ್ ಪಾಸ್ ಅನ್ನು ಕೊಟ್ಟು ಇಪ್ಪತ್ತೈದು ರೂಪಾಯಿಯಲ್ಲಿ ಒಂದು ತಿಂಗಳಿಗೆ ಅವ್ರು ಟ್ರಾವೆಲ್ ಮಾಡೋ ಅವಕಾಶ ಮಾಡಿಕೊಟ್ಟಿರೋದು KH MUNIYAPPA ಅವರು. ಇಂಥ ಒಳ್ಳೆ ಕೆಲಸಗಳೆಲ್ಲ KH MUNIYAPPA ಅವರು ಮಾಡಿದ್ದಾರೆ. ಮತ್ತು ಜನರಿಗೆ ಅವರು ಎಲ್ರಿಗೂ ಹತ್ತಿರವಾಗಿದ್ದಾರೆ, ಜನ ಸಂಪರ್ಕದಲ್ಲಿದ್ದಾರೆ. ಅದರಿಂದ ಏಳು ಬಾರಿ ಗೆದ್ದಿದ್ದಾರೆ, ಎಂಟನೇ ಬಾರಿ ಗೆಲ್ಲೋದನ್ನು ಖಚಿತ. ನಾನು ನಮ್ಮ ಶಾಸಕರ ಜೊತೆಲಿ ಡೆಲ್ಲಿಗೆ ಹೋಗಿದ್ದೀನಿ. ನಾನು ರಾಜಕೀಯ ಹಾಳು ಮಾಡಿಲ್ಲ. ನಮ್ಮ ಶಾಸಕರು ನನ್ನ ಕರೆದಿದ್ದಾರೆ, ಎಸ್ ಎನ್ ನಾರಾಯಣಸ್ವಾಮಿ ಜೊತೆಲಿ ಡೆಲ್ಲಿಗೆ ಹೋಗಿದ್ದೆ.
ಸರ್, ನೀವು ಯಾರ ಪರವಾಗಿದ್ದೀರಾ ಅಂತ ಈಗ?
ಪಕ್ಷದಲ್ಲಿ ಯಾರು ಟಿಕೆಟ್ ಕೊಟ್ರೆ ಅವ್ರ ಪರವಾಗಿದ್ವಿ. ಸರ್, KH MUNIYAPPA ಅವ್ರಿಗೆ ನಾವು ಟಿಕೆಟ್ ಕೇಳೋರು ಯಾರವರು? ಏಳು ಬಾರಿ ಸತತವಾಗಿ ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಯಾರು ಟಿಕೆಟ್ ಕೇಳೋ ಅಷ್ಟೇ ಇಲ್ಲ, ಹೈಕಮಾಂಡ್ ಅವ್ರ ಪರವಾಗಿರ್ತದೆ. ನಾವು ಹೋಗಿ ಒಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನು ಕೇಳೋಕ್ಕಾಗಲ್ಲ. ಅವ್ರಿಗೆ ಟಿಕೆಟ್ ಅವ್ರದ್ದು ಅವ್ರದ್ದೇ ಆದ ವರ್ಚಸ್ ಇರುತ್ತೆ, ಅವ್ರದ್ದು ತಗೊಂತಾರೆ.
ಸರ್, ಈಗ ಸರ್, ಒಂದ್ ಕಡೆ ಜನನೂ ಬೇಸತ್ತಿದ್ದಾರೆ, ಇನ್ನೊಂದ್ ಕಡೆ ಜನಪ್ರತಿನಿಧಿಗಳು ಬೇಸತ್ತಿದ್ದಾರೆ.
ನೋಡಪ್ಪ, ಇದು ಜನ ಪ್ರಜಾಪ್ರ ಇದು ಪ್ರಜಾ ಪ್ರಜಾಪ್ರಭುತ್ವ. ಯಾರಾದ್ರೂ ಟಿಕೆಟ್ ಕೇಳ್ಬೋದು, ನಮ್ಮ ಶಾಸಕರಿಗೂ ಕೇಳ್ಬೋದು. ಟಿಕೆಟ್ ಕೇಳೋದ್ರಲ್ಲಿ ತಪ್ಪಿಲ್ಲ. ಅದು ಟಿಕೆಟ್ ಕೊಟ್ಮೇಲೆ ಎಲ್ಲಾರು ನಾವು ಒಟ್ಟಿಗೆ ಹೋಗ್ತೀವಿ. ಪಕ್ಷಕ್ಕೆ ಎಲ್ಲ ಕಾಂಗ್ರೆಸ್ ಸಿಂಬಲ್ಗೆ, ಹಸ್ತದ ಗುರುತಕ್ಕೆ ಎಲ್ಲರೂ ಸೇರಿ ಒಟ್ಟಾಗಿ ಮಾಡ್ತಾರೆ.
ಸರ್, ಎಲ್ಲೋ ಒಂದ್ ಕಡೆ ಐದು ಜನ ಶಾಸಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಬೆಂಬಲ ಕೊಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ.
ನಾವು ಮನವೊಲಿಸ್ತೀವಿ ಅವ್ರನ್ನೆಲ್ಲ.
ಏನಾದ್ರು ಈಗ ಈಗೇನಾದ್ರು ಮನವೊಲಿಸೋಕೆ ಪ್ರಯತ್ನ ಪಟ್ಟಿದ್ದೀರಾ ಅಂತ?
ಇವಾಗ ನಡೀತಾ ಇದೆ, ಇನ್ನು ಏನೇನಾಗುತ್ತೆ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಒಟ್ಟಾಗಿ ಹೋಗ್ತಾರೆ. ಯಾವುದು ಆಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ರಾಜಕೀಯದಲ್ಲಿ ಯಾರು ಯಾವಾಗ ಒಂದಾಗ್ತಾರೆ ಹೇಳೋಕ್ಕಾಗಲ್ಲ. ಇವಾಗ ನಮ್ಮ ಜಿಲ್ಲೆಯಲ್ಲಿ Congress versus J D S ಬದ್ಧ ಶತ್ರುಗಳು ನಾವು. ಇವತ್ತು ನಾವು ಜೆ ಡಿ ಎಸ್ ಜೊತೆಯಲ್ಲಿ ಅಲಯನ್ಸ್ ಮಾಡ್ಕೊಂಡಿಲ್ವಾ? ರಾಹುಲ್ ರಾಜೀವ್ ಗಾಂಧಿ ಸಾಯ್ಬೇಕಂದ್ರೆ ಡಿ ಎಂ ಕೆ ಅವ್ರು ಸಪೋರ್ಟ್ ಮಾಡಿದ್ರು ಎಲ್ ಟಿ ಆರ್ ಟಿ ಅವ್ರಿಗೆ. ಅವ್ರ ಜೊತೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಇವತ್ತು ಅಲಯನ್ಸ್ ಸಿಕ್ಕೊಂಡಿಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ರಾಜಕೀಯದಲ್ಲಿ ಯಾವತ್ತು ಏನಾಗುತ್ತೆ ಹೇಳೋಕ್ಕಾಗಲ್ಲ. ಎಲ್ಲ ಒಳ್ಳೇದಾಗತ್ತೆ.